Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಬ್ರೆಡ್ನ ಯೂಸ್ ಮಾಡಿಕೊಂಡು ವೆರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಟೇಸ್ಟಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ video ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಐದರಿಂದ ಆರು ಬ್ರೆಡ್ ಸ್ಲೈಸದ ಎಡ್ಜ್ ತೆಗೆದು ಹಾಕೋತೀನಿ. ಆಮೇಲೆ ಒಂದು ಅರ್ಧ ಬಟ್ಲದಷ್ಟು ಮೊಸರು ಹಾಕೋತೀನಿ. ನೆಕ್ಸ್ಟ್ ಈಗ ಒಂದು ಅರ್ಧ ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ಅದ ಬಟ್ಲಕ್ಕೆ ಮೊಸರು ಬಟ್ಲಕ್ಕನ ನೀರು ಹಾಕ್ಕೊಂಡು ಆ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ನಾನು ಫಸ್ಟ್ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ಸೊ ನಾ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬಂದೆ ನೋಡಿರಿ. ಈಗ ಇದನ್ನು ಅಷ್ಟೂ ನಾನು ಒಂದು ಬೌಲ್ಗೆ ತಕ್ಕೋತೇನಂತ. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಚಿಟ್ಕಿ ಅಷ್ಟು ನಾನು ಸೋಡಾ ಹಾಕ್ಕೊಂಡೇನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ನಾ ಇಲ್ಲೇ ಇದಕ್ಕೆ ಉಪ್ಪು ಹಾಕ್ಕೊಳತ್ತೀನಿ. ಮತ್ತು ಖಾರಕ್ಕಂಥೇಳಿ ಒಂದು ಅರ್ಧ ಚಮಚದಷ್ಟು ನಾನು ಒಣ ಖಾರದ ಪೌಡ್ರ್ ಹಾಕ್ಕೊಳತ್ತೀನಿ. ನೀವು ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಕೂಡ ಹಾಕೋಬೋದು. ನೆಕ್ಸ್ಟ್ ಈಗ ಒಂದು ಗಿರ್ದಾ ಚಮಚದಷ್ಟು ನಾನು ಹವೀಸ್ ಪೌಡರ ಹಾಕ್ಕೊಳತ್ತೀನಿ. ಇದಾದಮೇಲೆ ಈಗ ಇದಕ್ಕೆ ಒಂದು ಗಿರ್ದಾ ಚಮಚದಷ್ಟು ನಾನು ಜೀರಿಗೆ ಪೌಡ್ರನ್ನ ಹಾಕೋತೀನಿ. ನೆಕ್ಸ್ಟಿಗೆ ಇದನ್ನಷ್ಟು ನಾವು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಭಾರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗ್ತೈತೆ ನೋಡಿರಿ. ಮತ್ತು ಅಷ್ಟು ಮಸ್ತ ಟೇಸ್ಟಾಗಿಯೂ ಇರ್ತೈತಿ. ಡಿಫ್ರೆಂಟಾಗಿ ರೆಡಿ ಮಾಡ್ಕೊಂಬಿಡ್ಬೋದು. ಫಟ್ ಫಟ್ ಅಂತೇಳಿ ಒಂದು ಹತ್ತು ನಿಮಿಷದಾಗ ರೆಡಿ ಆಗಿಬಿಡ್ತೈತಿ. ಬರ್ರಿ, ಹಿಟ್ಟ ಚಲೋತ್ನಂಗೆ ಮಿಕ್ಸ್ ಆಗೈತಿ. ಈಗ ಇದಕ್ಕೆ ನಾವು ವೆಜಿಟೇಬಲ್ಸ್ನ ಹಾಕೊಳ್ಳೋಣಂತ. ಸಣ್ಣದಾಗಿ ಹೆಚ್ಕೊಂಡಂತ ನಾನು ಒಂದು ಟೊಮೆಟೊ ಹಾಕ್ಕೊಳತ್ತೀನಿ ಮತ್ತು ಸಣ್ಣದಾಗಿ ಹೆಚ್ಕೊಂಡಂತ ಒಂದು ಅರ್ಧ ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ. ಈಗ ನಾನು ಸಣ್ಣದಾಗಿ ಹೆಚ್ಕೊಂಡಂತ ಕೊತ್ತಂಬರಿ ಹಾಕ್ಕೊಳತ್ತೀನಿ. ನೀವು ಬೇರೆ ಯಾವ ಸೊಪ್ಪು ಬೇಕಾದರೂ ಹಾಕ್ಕೋಬೋದು ಮತ್ತು ವೆಜಿಟೇಬಲ್ಸ್ ಬೇಕಾದರೂ ಹಾಕ್ಕೋಬೋದು. ಈಗ ಕಾಯಿಪಲ್ಯ ಎಲ್ಲ ಹಾಕ್ಕೊಂಡ್ಮೇಲೆ ಇದನ್ನು ಚಲೋತ್ನಂಗೆ ಒಂದ್ಸಲ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಐದು ನಿಮಿಷ ಇದನ್ನು ನೆನೆಸ್ಕೊಂಡ್ವಿ ಅಂತಂದ್ರೆ ದೋಸೆ ಹಾಕ್ಕೊಳಕ್ಕೆ ಬ್ಯಾಟರ ರೆಡಿ ಆಗ್ತತಿ ನೋಡ್ರಿ. ಬರ್ರಿ, ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಇದನ್ನು ನೆನೆಸ್ಕೊಂಡು ನಾನು ನಿಮ್ಗೆ ಸಿಗ್ತೇನಂತ. ಹಿಟ್ಟು ಕೂಡ ನೆನೆದೈತಿ. ತವಾನು ನಾನು ಚಲೋತ್ನಂಗೆ ಕಾಯಿಸ್ಕೊಂಡೀನಿ. ತವಾ ಕಾದ್ಮೇಲೆ ಅದಕ್ಕೊಂಚೂರು ನಾನು ಮ್ಯಾ ಕೆಳಗೆ ಎಣ್ಣೆನ ಹಚ್ಕೊಳತ್ತೀನಿ. ಈಗ ನಾವು ರೆಡಿ ಮಾಡಿಟ್ಕೊಂಡಂಥ ಬ್ರೆಡ್ಡದ ಬ್ಯಾಟ್ರ್ ಏನಿರ್ತೈತಲ್ಲ ಅದನ್ನು ತವಾ ಮೇಲೆ ಹಾಕ್ಕೊಳ್ಳೋಣಂತ. ಸ್ವಲ್ಪ ದಪ್ಪಾಗಿ ಹಾಕ್ಕೊಳ್ಳೋಣ, ಅಂದ್ರೆ ದೋಸೆ ಮಸ್ತಾಗಿ ಬರ್ತಾವೆ. ನೀವು ತರಕಾರಿನ ಹಿಟ್ಟಿನಾಗ ಹಾಕ್ಲಾರ್ದ ಮ್ಯಾಲೂ ಕೂಡ ಉದುರ್ಸ್ಕೊಳ್ಬೋದು, ಉತ್ತಪ್ಪಾಗತ್ತೆ ಹಾಕೋಬೋದು. ಅದು ಕೂಡ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಸೊ ನಾನು ದೋಸೆ ಬ್ಯಾಟ್ರ್ ಹಾಕ್ಕೊಂಡ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಎರಡೂ ಕಡೆ ಚಲೋತ್ನಂಗೆ ಬೇಯಿಸ್ಕೊಂಡ್ವಿ ಅಂದ್ರೆ ಭಾರಿ ಈಸಿ ಆ್ಯಂಡ್ ಕ್ವಿಕ್ ಆ್ಯಂಡ್ ಟೇಸ್ಟಿಯಾಗಿ ಬ್ರೆಡ್ ದೋಸೆ ರೆಡಿ ಆಗಿಬಿಡ್ತಾವೆ ನೋಡಿರಿ. ಸೊ ನೋಡಿರಿ, ಒಂದು ಸೈಡ ಬೆಂದತಿ, ಎರಡನೇ ಸೈಡ ನಾನು ಹೊಳಸಿ ಹಾಕ್ಕೊಳತ್ತೀನಿ. ಮ್ಯಾಲೊಂಚೂರು ಪ್ರೆಸ್ ಮಾಡಿ ನಾವು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ವಿ ಅಂದರೆ ಎರಡೂ ಕಡೆ ಈಕ್ವಲ್ ಆಗಿ ಮಸ್ತ ಬೆಂದಿರ್ತೈತಿ ನೋಡಿರಿ. ಸೊ ಬ್ರೆಡ್ ದೋಸೆ ರೆಡಿ ಆಗೈತಿ. ಬರ್ರಿ, ನಾನು ಇದೇ ಥರ ಇನ್ನೊಂದಿಷ್ಟು ಬ್ರೆಡ್ ದೋಸೆ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ.
ಸೊ ಫ್ರೆಂಡ್ಸ್, ನಾನು ಬ್ರೆಡ್ನ ಯೂಸ್ ಮಾಡಿಕೊಂಡು ಮಾಡಿದಂಥ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮತ್ತು ಟೇಸ್ಟಿಯಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಗೈತಿ ನೋಡಿರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.